Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ನಿನ್ನೆ ವುಮೆನ್ಸ್ ಡೇ ಸ್ಪೆಷಲ್ಗೆ ಹನುಮಂತು ಕೊಟ್ಟ ಉಡುಗೊರೆ ಏನ್ ಗೊತ್ತಾ? bigg boss ಮನೆಯಲ್ಲಿ ಹನುಮಂತನಿಗೆ ದಿಗಿಲು ಬಡಿಸಿದ ಹುಡುಗಿ ಶೋಭಾ ಶೆಟ್ಟಿಗೆ Hanumanthu women's day special gift ಕೊಟ್ಟಿದ್ದಾರೆ. ಗಿಫ್ಟಿನ ಜೊತೆಗೆ ಹೆಣ್ಮಕ್ಳಿಗಾಗಿ ಹಾಡು ಹೇಳಿದ್ದಾರೆ ಹನುಮಂತು. ಹಾಡು ಕೇಳಿ ಶೋಭಾ ಶೆಟ್ಟಿ ಫುಲ್ ಹ್ಯಾಪಿ ಆದ್ರು. ಇನ್ನೊಂದು ಕಡೆಗೆ ಧನ್ರಾಜ್ ಕೋಳಿ ರಮ್ಯಾಗೆ ಗಿಫ್ಟ್ ಕೊಟ್ಟು ನಾನು ಜಿಂಕೆ ಇವರು ಕೋಳಿ, ನಮ್ಮಿಬ್ಬರ ಕಾಂಬಿನೇಷನ್ ಚೆನ್ನಾಗಿದೆ ಎಂದ ಧನು ಮಾತಿಗೆ ನಾಚಿ ನೀರಾದ ಕೋಳಿ ರಮ್ಯಾ. ಹಾಗಾದ್ರೆ ಏನೆಲ್ಲ ನಡೀತು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ? ಹನುಮಂತು ಶೋಭಾ ಶೆಟ್ಟಿಗೆ ವುಮೆನ್ಸ್ ಡೇ ಉಡುಗೊರೆ ಕೊಟ್ಟಿದ್ಯಾಕೆ? ಬನ್ನಿ ನೋಡೋಣ. bigg boss ಕಾರ್ಯಕ್ರಮ ಮುಗಿದ ನಂತರ ಶುರುವಾಗಿರುವಂತಹ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಆಲ್ಮೋಸ್ಟ್ ಆಟಗಳೆಲ್ಲ bigg boss ಮನೆಯಲ್ಲಿ ಯಾವ ರೀತಿ ಆಟಗಳು ನಡೀತಾ ಇತ್ತು ಅಂತಂದ್ರೆ ಕಳಪೆ ಕೊಡೋದಾಗಿರ್ಬೋದು, ಉತ್ತಮ ಕೊಡೋದಾಗಿರ್ಬೋದು, ಅಥವಾ ಒಂದಿಷ್ಟು ಆಟಗಳೇ ಆಗಿರ್ಬೋದು, ಎಲ್ಲವೂ ಕೂಡ bigg boss ಮನೆಯಲ್ಲಿ ಯಾವ ರೀತಿ ಇರ್ತಿತ್ತೋ ಅದೇ ರೀತಿ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲೂ ಕೂಡ ಹಾಗೆ ನಡೀತಾ ಇದೆ. ಒಂದ್ ಸ್ವಲ್ಪ ಕಂಪ್ಯಾರಿಸನ್ ನಾವು ಮಾಡಿದ್ರೆ bigg boss ಕಾರ್ಯಕ್ರಮದ ತರಾನೇ ನಡೀತಾ ಇದೆ. ಆದ್ರೆ bigg boss ಕಾರ್ಯಕ್ರಮಕ್ಕೆ ಇದ್ದಂತ ಹ್ಯೂಜ್ ಫ್ಯಾನ್ ಫಾಲೋವಿಂಗ್ ಏನಿತ್ತಲ್ಲ, ಅಷ್ಟರ ಮಟ್ಟಿಗೆ ಈ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಅಷ್ಟೊಂದು ಪ್ರೀತಿಯನ್ನ ಗಳಿಸುವಲ್ಲೇ ವಿಫಲ ಆಗಿದೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಒಂದಷ್ಟು ಆಟಗಳಲ್ಲಾಗಿರ್ಬೋದು, ಮತ್ತೆ ಆ ಒಂದು ಕಾರ್ಯಕ್ರಮವನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ರೀತಿ ಆಗಿರ್ಬೋದು. ಸೊ ಈ ಒಂದು ಕಾರಣಕ್ಕಾಗಿ ಅಷ್ಟಾಗಿ ಈ ಜನರ ಗಮನವನ್ನ ಸೆಳೆಯುವಲ್ಲಿ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಆಗಾಗ ಕುಗ್ಗುತ್ತಾ ಇದೆ ಅಂತ ಹೇಳ್ಬೋದು. ಇನ್ನೊಂದು ಕಡೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಕಳೆ ಅಂತ ಅಂದ್ರೆ hanumantha lamani. ನೋಡಿ, bigg boss ಕಾರ್ಯಕ್ರಮದಲ್ಲಿ ಯಾರೆಲ್ಲ ಹನುಮಂತನನ್ನ ಇಷ್ಟ ಪಡ್ತಿದ್ರಲ್ಲ, ಸೊ ಅವರೆಲ್ಲರೂ ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಹನುಮಂತು ಇರೋ ಕಾರಣಕ್ಕಾಗಿ ನೋಡ್ಬೇಕು ಅಂತ ಹೇಳಿ ಈ ಕಾರ್ಯಕ್ರಮವನ್ನ ನೋಡ್ಲಿಕ್ಕೆ ಶುರು ಮಾಡ್ತಿದ್ರು. ಆದ್ರೆ ಹನುಮಂತು ಬ್ಯುಸಿ ಶೆಡ್ಯೂಲ್ ನಿಂದಾಗಿ ಅಂತಂದ್ರೆ ನೀವೇ ಗಮನಿಸ್ತಾ ಇದ್ದೀರಾ, ಈ ಹಂಪಿ ಉತ್ಸವ ಆಗಿರ್ಬೋದು ಅಥವಾ ಹುಬ್ಬಳ್ಳಿಯಲ್ಲಿ ನಡೆದಿರೋ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಅವರಿಗೆ ಒಂದಿಷ್ಟು ಬಹಿರಂಗ ವೇದಿಕೆ ಮೇಲೆ ನಡೀತಾ ಇರುವಂತಹ ಕಾರ್ಯಕ್ರಮಗಳು ಅಂತಂದ್ರೆ ಈ ಜಾತ್ರೆ ಮತ್ತು ಆ ಈ ಉತ್ಸವದ ಕಾರ್ಯಕ್ರಮಗಳಲ್ಲೂ ಕೂಡ ಹನುಮಂತನಿಗೆ ಆಹ್ವಾನ ಬರ್ತಿರೋ ಕಾರಣಕ್ಕಾಗಿ ಹನುಮಂತು ಆ ಒಂದು ಕಾರ್ಯಕ್ರಮಗಳಲ್ಲಿ ಹೋಗ್ತಾ ಇದ್ದಾರೆ. ಸೊ ಹೀಗಾಗಿ ಹನುಮಂತು ಬ್ಯುಸಿ ಆಗ್ತಿದ್ದಾರೆ. ಯಾವಾಗ ಅವರಿಗೆ ಟೈಮ್ ಸಿಗುತ್ತೋ ಆಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಆಗಾಗ ಕಾಣಿಸ್ಕೊಂಡು ಮಿಂಚುತ್ತಾ ಇದ್ದಾರೆ. ಕಳೆದ ವಾರ ನೀವು ಹಂಪಿ ಉತ್ಸವದಲ್ಲಿ ಹನುಮಂತನನ್ನ ನೋಡಿದ್ರಿ. ಹನುಮಂತು ಹಂಪಿ ಉತ್ಸವದಲ್ಲಿ ಸಾಕಷ್ಟು ಹಾಡುಗಳನ್ನ ಹಾಡಿ ಎಲ್ಲರನ್ನೂ ರಂಜಿಸಿದ್ರು. ತದನಂತರ ಈಗ ಯಾವುದೇ ಉತ್ಸವ ಮತ್ತು ಯಾವುದೇ ಜಾತ್ರಾ ಕಾರ್ಯಕ್ರಮ ಇಲ್ಲದೆ ಇರೋ ಕಾರಣಕ್ಕಾಗಿ ಈಗ ಸದ್ಯಕ್ಕೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ hanumantha lamani ಬಂದಿದ್ದಾರೆ. ಒಂದ್ ರೀತಿ ಹೆಣ್ಣು ಮಕ್ಕಳಿಗೆ ಇದು ಖುಷಿ ವಿಚಾರ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಈ ವಾರ ವಿಮೆನ್ಸ್ ಡೇ ಇರೋ ಕಾರಣಕ್ಕಾಗಿ ಅಂತಂದ್ರೆ ಸೊ ಇದೆಲ್ಲವೂ ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮವನ್ನ ನೋಡ್ಲಿಕ್ಕೆ ಒಂದ್ ಸ್ವಲ್ಪ ಅಟ್ರಾಕ್ಷನ್ ಕೊಡ್ತು ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಈಗ ವೇದಿಕೆ ಮೇಲೆ ನಿಂತ್ಕೊಂಡು ಹನು ಧನು ಇಬ್ರು ಸೇರಿ ಕೋಳಿ ರಮ್ಯಾಗೆ ಮತ್ತೆ ಶೋಭಾ ಶೆಟ್ಟಿಗೆ ಗಿಫ್ಟ್ ಅನ್ನ ಕೊಟ್ರು ಅಂತ ಹೇಳಿದ್ವಿ. ಸೊ ಯಾವ ಗಿಫ್ಟ್ ಅನ್ನ ಕೊಟ್ರು ಮತ್ತೆ ಯಾವ ಕಾರಣಗಳನ್ನ ಕೊಟ್ಟು ಇವರು ಗಿಫ್ಟ್ಗಳನ್ನ ಕೊಟ್ರು, ಸೊ ಇದೆಲ್ಲವನ್ನ ನೋಡ್ತಾ ಹೋಗೋಣ ಬನ್ನಿ. ವಿಮೆನ್ಸ್ ಡೇ ಸ್ಪೆಷಲ್ಗೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಸ್ಪೆಷಲ್ ಆಕ್ಟಿವಿಟಿಯನ್ನ ಇಟ್ಟಿರ್ತಾರೆ. ಏನಂತ ಅಂತಂದ್ರೆ ಈ ಬಾಯ್ಸ್ ತಂಡದಿಂದ ಒಬ್ಬೊಬ್ಬರೇ ವೇದಿಕೆ ಮೇಲೆ ಬಂದು ಗರ್ಲ್ಸ್ ಟೀಮ್ ನಲ್ಲಿರುವಂತಹ ಹುಡುಗಿರಲ್ಲಿ ತಮಗೆ ಯಾರು ಇಷ್ಟ ಆಗ್ತಾರೆ ನೋಡಿ, ಆ ಹುಡುಗಿಗೆ ಇವರು ಗಿಫ್ಟ್ ಅನ್ನ ಕೊಡಬೇಕು, ಒಂದು ಸೂಕ್ತ ಕಾರಣಗಳನ್ನ ಕೊಟ್ಟು. ಸೊ ಈ ಆಕ್ಟಿವಿಟಿಯಲ್ಲಿ ಹನುಧನು ಇಬ್ರು ಸ್ಟೇಜ್ ಮೇಲೆ ಬಂದು ತಮಗಿಷ್ಟ ಇರೋ ಹುಡುಗಿಗೆ ಗಿಫ್ಟ್ ಅನ್ನ ಕೊಡಲು ಮುಂದೆ ಬರ್ತಾರೆ. ಮೊದಲು ಧನರಾಜ್ ಅವರು ಕೋಳಿ ರಮ್ಯಾಕ್ಕೆ ಗಿಫ್ಟ್ ಅನ್ನ ಕೊಡ್ತಾರೆ. ಏನಂತ ಕಾರಣ ಕೊಡ್ತಾರೆ ಅಂತಂದ್ರೆ, ಕೋಳಿ ರಮ್ಯಾ ಸ್ಟ್ರಾಂಗ್ ಲೇಡಿ, ಹಾಗೆ ಆಟಕ್ಕೂ ಸೈ ಡ್ಯಾನ್ಸಿಗೂ ಸೈ, ಅದರಲ್ಲೂ ನಾನು ಜಿಂಕೆ, ಕೋಳಿ ರಮ್ಯಾ ಅವರು ಕೋಳಿ ಅಲ್ವಾ, ಸೊ ಹೀಗಾಗಿ ನಮ್ಮಿಬ್ಬರ ಕಾಂಬಿನೇಷನ್ ಸೂಪರ್ ಆಗಿದೆ, ಸೊ ಹೀಗಾಗಿ ನಾನು ಕೋಳಿ ರಮ್ಯಾ ಅವರಿಗೆ ಈ ಗಿಫ್ಟ್ ಅನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ ಕೋಳಿ ರಮ್ಯಾ ಅವರಿಗೆ ಆ ಗಿಫ್ಟ್ ಅನ್ನ ಕೊಡ್ತಾರೆ. ಮತ್ತೆ ಇಲ್ಲಿ ಕೋಳಿ ರಮ್ಯಾ ಅವರು ಆ ಧನರಾಜ್ ಅವರು ಗಿಫ್ಟ್ ಅನ್ನ ಕೊಟ್ಟಾಗ ತುಂಬಾ ಅಂದ್ರೆ ತುಂಬಾ ಖುಷಿ ಪಡ್ತಾರೆ. ಯಾಕೆ ಅಂತಂದ್ರೆ ನನಗೆ ತುಂಬಾ ಆತ್ಮೀಯರು, ನಾನು ತುಂಬಾ ಹಚ್ಕೊಂಡವರು ಮಾತ್ರ ನನಗೆ ಈ ರೀತಿಯಾದಂಥ ಗಿಫ್ಟ್ಗಳನ್ನ ಕೊಡ್ತಾರೆ, ಹೊರಗಡೆಯವ್ರು ಯಾರು ನನಗೆ ಅಷ್ಟು ಈಸಿಯಾಗಿ ನನಗೆ ಯಾರು ಕೂಡ ಗಿಫ್ಟ್ ಅನ್ನ ಕೊಟ್ಟಿಲ್ಲ, ಧನರಾಜ್ ಅವರು ನನ್ಗೆ ಗಿಫ್ಟ್ ಕೊಟ್ಟಿರೋದು ನಂಗೆ ತುಂಬಾ ಖುಷಿ ಆಯ್ತು ಅಂತ ಹೇಳಿ ಇಲ್ಲಿ ಧನರಾಜ್ ಅವ್ರಿಗೆ thanks ಅನ್ನ ಹೇಳ್ತಾರೆ. ಇನ್ನೊಂದು ಕಡೆಗೆ hanumantha lamani, ಕಳೆದ ವಾರ ಕಳೆದೋಗಿರುವಂತಹ hanumantha lamani ಈಗ ಮತ್ತೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ವಿಮೆನ್ಸ್ ಡೇ ಸ್ಪೆಷಲ್ ಈ ಒಂದು ವೀಕ್ ನಲ್ಲಿ ಅವರು ಕಾಣಿಸ್ಕೊಂಡಿರೋ ಕಾರಣಕ್ಕಾಗಿ ಹೆಣ್ಣು ಮಕ್ಕಳಿಗೆ ಒಂದು ರೀತಿ ಹಬ್ಬ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ hanumantha lamani ಹಾಡುಗಳನ್ನ ಹಾಡೋದ್ರಲ್ಲಿ ಎತ್ತಿದ ಕೈ, ಅದರಲ್ಲೂ ಹೆಣ್ಣು ಮಕ್ಕಳನ್ನ ಉದ್ದೇಶಿಸಿ ಅವರು ತುಂಬಾ ಚೆನ್ನಾಗಿ ಹಾಡ್ತಾರೆ. ನೀವು ಗಮನಿಸಿರ್ಬೋದು, ಬಡವರ ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟಬಾರ್ದು ಅಂತ ಹೇಳಿ ಅವ್ರು ಏನ್ ಹಾಡು ಹೇಳಿದ್ರಲ್ಲ ಅದು ಸೂಪರ್ ಡೂಪರ್ ಹಿಟ್ ಆಗಿತ್ತು. ತದನಂತರ ಇತ್ತೀಚೆಗೆ ಸುಮಾರು ಹಾಡುಗಳನ್ನ ಹಾಡ್ತಿದ್ದಾರೆ. ಸೊ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಈ ವಿಮೆನ್ಸ್ ಡೇಗಾಗಿ ಹನುಮಂತ ಹೆಣ್ಮಕ್ಳಿಗಾಗಿ ಯಾವ ಹಾಡನ್ನ ಹಾಡಬಹುದು ಅಂತನೂ ಕೂಡ ಒಂದಿಷ್ಟು ಜನ ಕ್ಯೂರಿಯಾಸಿಟಿಯಿಂದ ಇದ್ರು. ಆದ್ರೂ ಕೂಡ ಹನುಮಂತ ತುಂಬಾ ಚೆನ್ನಾಗಿರೋ ಹಾಡನ್ನು ಕೂಡ ಹೇಳ್ತಾರೆ. ಮೊದಲೇದಾಗಿ ಹನುಮಂತ ಶೋಭಾ ಶೆಟ್ಟಿ ಅವರಿಗೆ ಈ ಗಿಫ್ಟ್ ಅನ್ನ ಕೊಡ್ತಾರೆ ಅಂತ ಹೇಳಿದ್ನಲ್ಲ, ಸೊ ಯಾವ ರೀತಿಯಾಗಿತ್ತು ಆ ಒಂದು ಸಂದರ್ಭ, ಅದ್ರ ಬಗ್ಗೆ ನೋಡ್ತಾ ಹೋಗೋಣ. ನೋಡಿ, hanumantha lamani ಶೋಭಾ ಶೆಟ್ಟಿ ಅವ್ರನ್ನ ಆಯ್ಕೆ ಮಾಡಿಕೊಂಡು ಅವರಿಗೆ ಅವರು ಗಿಫ್ಟ್ ಅನ್ನ ಕೊಡ್ತಾರೆ. ಯಾಕೆ ಅಂತ ಕೇಳಿದ್ರೆ, ನೋಡಿ, ನಾನು bigg boss ಮನೆಯಲ್ಲಿದ್ದಾಗ ನಾನು ಎರಡು ವಾರ bigg boss ಮನೆಯಲ್ಲಿ ಶೋಭಾ ಶೆಟ್ಟಿ ಅವ್ರನ್ನ ನೋಡಿದ್ದೀನಿ, ಶೋಭಕ್ಕನ್ನ ನೋಡಿದ್ದೀನಿ. ಅವರು ನನ್ನ ಜೊತೆ ತುಂಬಾ ಚೆನ್ನಾಗಿದ್ರು ಮತ್ತು ಅವ್ರನ್ನ ತುಂಬಾ ಹತ್ತಿರದಿಂದ ನಾನು ನೋಡಿದ್ದೀನಿ. ಸೊ ಹೀಗಾಗಿ ಇವರಲ್ಲಿ ನನಗೆ ಶೋಭಕ್ಕಗ ನಾನು ಈ ಗಿಫ್ಟ್ ಅನ್ನ ಕೊಡಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ನಾನು ಶೋಭಕ್ಕಗ ಗಿಫ್ಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಅದರ ಜೊತೆಗೆ ನೀವು ಗಮನಿಸಿರ್ಬೋದು, hanumantha lamani ಮತ್ತೆ ಈ ಧನರಾಜ್ ಅವರು bigg boss ಮನೆಯಲ್ಲಿದ್ದಾಗ ಶೋಭಾ ಶೆಟ್ಟಿ ಅಂತಂದ್ರೆ ಅವರು ಶೋಭಾ ಅವರು bigg boss ಮನೆಗೆ ಎಂಟ್ರಿ ಕೊಟ್ಟಿರುವಂತ ಸಂದರ್ಭದಲ್ಲಿ ಮಂಜು ಅವರಿಗೆ ಅವಾಜ್ ಹಾಕಿರೋದು, ಮಂಜು ಜೊತೆ ಜಗಳ ಮಾಡಿರೋದು, ಸೊ ಅದೆಲ್ಲವೂ ಕೂಡ ಎಲ್ರಿಗೂ ಕೂಡ ಗಾಬರಿ ಹಿಡಿಸ್ಬಿಟ್ಟಿದ್ರು ಶೋಭಾ ಶೆಟ್ಟಿ. ಎಲ್ರಿಗೂ ಅವಾಜ್ ಹಾಕೋದು ಮತ್ತೆ ಎಲ್ರಿಗೂ ಮಾತಲ್ಲೇ ಕೌಂಟ್ರ್ ಕೊಡೋದು, ಸೊ ಇದೆಲ್ಲವೂ ಕೂಡ ಎಲ್ಲರೂ ಶಾಕ್ ಆಗ್ಬಿಟ್ಟಿದ್ರು. ಸೊ ಯಾರೋ ಲೇಡಿ ಡಾನ್ ಬಂದ್ಬಿಟ್ಟಿದ್ದಾರೆ bigg boss ಮನೆ ಒಳಗಡೆ ಅನ್ನೋ ರೀತಿಗೆ ಅಷ್ಟೊಂದು ಶಾಕ್ ಟ್ರೀಟ್ಮೆಂಟ್ ಅನ್ನ ಕೊಟ್ಟಿದ್ರು. ಸೊ ಆ ಸಂದರ್ಭದಲ್ಲಿ ಹನುಮಂತು ಮತ್ತೆ ಧನರಾಜ್ ಸಖತ್ ಕಾಮಿಡಿ ಅಂತನೂ ಕೂಡ ಮಾಡ್ತಿದ್ರು. ಯಾಕಂತಂದ್ರೆ ಶೋಭಕ್ಕಂಗೆ ಎದುರುಗಡೆ ಬಂದ್ರೆ ಹೆದರ್ತಾ ಇದ್ರು, ಆದ್ರೆ ಹಿಂದ್ಗಡೆ ಹೋಗಿ ಸರಿಯಾಗಿ ಕಾಮಿಡಿ ಮಾಡ್ತಾ ಇದ್ರು. ಸೊ ಅದೆಲ್ಲವೂ ಕೂಡ ಆ ದಿನಗಳನ್ನ ಹನುಮಂತ ಲಮಾಣಿ ಮತ್ತೆ ಶೋಭಾ ಇಬ್ರು ಮೆಲುಕು ಹಾಕ್ದಂಗೆ ಕಾಣಿಸ್ತು. ತುಂಬಾ ಚೆನ್ನಾಗಿತ್ತು ಆ ಒಂದು ಸಂದರ್ಭವನ್ನ. ತದನಂತರ ಈಗ ಹನುಮಂತ ಲಮಾಣಿಯವರು ಹೆಣ್ಮಕ್ಳನ್ನ ಉದ್ದೇಶಿಸಿ ಹಾಡನ್ನ ಹಾಡಿದ್ರು ಅಂತ ಹೇಳಿದ್ವಿ. ಶೋಭಾಗೆ ಗಿಫ್ಟ್ ಅನ್ನ ಕೊಡ್ತಾರೆ, ಶೋಭಾಗೆ ಗಿಫ್ಟ್ ಅನ್ನ ಕೊಡ್ತಾರೆ. ಶೋಭಾಗೆ ಗಿಫ್ಟ್ ಅನ್ನ ಕೊಟ್ಟ ನಂತರ ಹೆಣ್ಮಕ್ಳನ್ನ ಉದ್ದೇಶಿಸಿ ಅಂತಂದ್ರೆ ಮಹಿಳಾ ದಿನಾಚರಣೆಯ ಅಂಗವಾಗಿ ಹೆಣ್ಮಕ್ಳಿಗಾಗಿ ಒಂದು ಹಾಡನ್ನ ಹಾಡ್ತಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಅಂತಂದ್ರೆ ನನ್ನ ತಂಗಿ ನಿನಗೆ ಮದುವೆ ಮಾಡಿ ಕೊಡ್ತಾ ಇದ್ದೀನಿ, ನೀ ಗಂಡನ ಮನೆಯಲ್ಲಿ ಹೋಗಿ ತುಂಬಾ ಚೆನ್ನಾಗಿ ಸೊಗಸಾಗಿ ಇರು, ಮತ್ತೆ ಗಂಡನ ಪಾದಪೂಜೆಯನ್ನ ಮಾಡು, ಗಂಡನ ಮನೆಯಲ್ಲಿ ನೀನು ತವರು ಮನೆಯ ಹೆಸರನ್ನ ಉಳಿಸು ಅನ್ನೋ ಲೆಕ್ಕದಲ್ಲಿ ಹಾಡನ್ನ ತುಂಬಾ ಚೆನ್ನಾಗಿ ಅರ್ಥಗರ್ಭಿತವಾಗಿ ಹಾಡನ್ನ ಹಾಡ್ತಾರೆ. ಸೊ ಈ ಹಾಡು ಹೇಳುವಂತ ಸಂದರ್ಭದಲ್ಲಿ ಹನುಮಂತ ಲಮಾಣಿ ಆಗ ಶೋಭಾ ಶೆಟ್ಟಿ ಅವರಾಗಿರ್ಬೋದು, ಮತ್ತೆ ಅಲ್ಲಿ ಜೊತೆಗೆ ನಿಂತಿರುವಂತಹ ಅನುಪಮ ಗೌಡ ಆಗಿರ್ಬೋದು, ಮತ್ತೆ ವೇದಿಕೆ ಮೇಲೆ ನಿಂತಿರುವಂತಹ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆ ಹಾಡನ್ನ ಕೇಳ್ತಾ ಇದ್ರು. ಅದರ ಜೊತೆಗೆ ಹಾಡು ಮುಗಿತಾ ಇದ್ದಂತೆ ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯನ್ನು ಕೂಡ ಹೊಡಿತಾರೆ. ಇಲ್ಲಿ ನೋಡಿ, ವೇದಿಕೆ ಮೇಲೆ ಇದ್ದವರಿಗೆ ಅಷ್ಟೇ ಆ ಹಾಡು ಇಷ್ಟ ಆಗಿರಲಿಲ್ಲ, ಹೊರಗಡೆ ಯಾರೆಲ್ಲ ನಾವು ನೀವು ಏನು ಆ ಹಾಡನ್ನ ಕೇಳಿಸ್ಕೊಂಡ್ವಲ್ಲ, ಸೊ ನಮಗೂ ಕೂಡ ಆ ಹಾಡು ಇಷ್ಟ ಆಯ್ತು, ನಿಮಗೂ ಕೂಡ ಆ ಹಾಡು ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿರ್ತೇನೆ. ಈಗ ಹನುಮಂತ ಲಮಾಣಿ ಅವರು ನೆಕ್ಸ್ಟ್ ವೀಕು ಕೂಡ ಬರಲಿ ಅಂತ ಹೇಳಿ ಜನ ಪ್ರಾರ್ಥನೆ ಮಾಡ್ತಿದ್ದಾರೆ, ಜನ ಕೇಳ್ಕೊಳ್ತಿದ್ದಾರೆ, ರಿಕ್ವೆಸ್ಟ್ ಮಾಡ್ತಿದ್ದಾರೆ. ನೋಡೋಣ ಹನುಮಂತ ಲಮಾಣಿಗೆ ನೆಕ್ಸ್ಟ್ ವೀಕ್ ಯಾವುದೇ ರೀತಿಯಾದಂತ ಬ್ಯುಸಿ ಶೆಡ್ಯೂಲ್ ಇಲ್ಲದೆ ಅವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಬರಲಿ, ಆಟಗಳನ್ನ ಆಡ್ಲಿ, ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ಲಿ, ಮತ್ತೆ ಹೀಗೆ ನಗಿಸ್ತಾ ಇರ್ಲಿ, ಹೀಗೆ ಹಾಡುಗಳನ್ನ ಹಾಡ್ತಾ ಜನಗಳಿಗೆ ಮನರಂಜನೆಯನ್ನ ಕೊಡ್ತಾ ಇರ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.